ಮಾಡಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ಒಬ್ಬ ಕಾರ್ಯಕರ್ತ ಒಬ್ಬ ನಾಯಕನಿಗೆ ಎಷ್ಟು ಇಂಪಾರ್ಟೆಂಟ್ ಆಗಿರ್ತಾನ ಮತ್ತು ಆ ಪಕ್ಷಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಗಿರ್ತಾನ. ಇದು ವಿಡಿಯೋ ಮಾಡೋದು ಪಕ್ಷಪಾತವಾಗಿ ಯಾವ ಪಕ್ಷಕ್ಕೆ ಸೀಮಿತ ಇಲ್ಲ, ಓನ್ಲಿ ಕಾರ್ಯಕರ್ತರ ಬಗ್ಗೆ, ಎಲ್ಲ ಪಕ್ಷದ ಕಾರ್ಯಕರ್ತರಾಗಿರ್ಬೋದು. ಮತ್ತು ಈ ವಿಡಿಯೋಗಳು ಮುಂದಿನ ದಿನಗಳ ಭಾಗ ಭಾಗ ಭಾಗವಾಗಿ ಮಾಡ್ತಾ ಇದ್ದೀವಿ. ಭಾಗ 1, ಭಾಗ 2, ಭಾಗ 3 ಅಂತಾರೆ. ಈ ಥರ ಎಲ್ಲಿ ತನಕ ಆಯಿತು ನೋಡಿ. ಓನ್ಲಿ ಕಾರ್ಯಕರ್ತರ ಬಗ್ಗೆ, ಕಾರ್ಯಕರ್ತ ಯಾವ ಥರ ಬೆಳಿಬೇಕು, ಕಾರ್ಯಕರ್ತನ ಕೆಲಸ ಏನು, ಕಾರ್ಯಕರ್ತ ಯಾವ ಥರ ನಾಯಕನ ಸಲುವಾಗಿ ಕೆಲಸ ಮಾಡಬೇಕು, ಯಾವ ಥರ ಪಕ್ಷ ನಿಷ್ಠೆಯಿಂದ ಕೆಲಸ ಮಾಡಬೇಕು, ಯಾವ ಥರ ಪಕ್ಷದ ಕೆಲಸ ಮಾಡಬೇಕು, ಅದೇ ಥರ ಒಬ್ಬ ಕಾರ್ಯಕರ್ತ ಎಲ್ಲಿ ಹಾಳಾಗ್ತಾನ ಮತ್ತು ಆ ಕಾರ್ಯಕರ್ತ ಹಾಳಾಗಬಾರ್ದು ಅಂತಂದ್ರೆ ಯಾವ ಥರ ಕೆಲಸ ಮಾಡಬೇಕು, ತನ್ನ ಗ್ರಾಮದಲ್ಲಿ ಯಾವ ಥರ ಕೆಲಸ ಮಾಡಬೇಕು, ತನ್ನ ಏರಿಯಾದಲ್ಲಿ ಯಾವ ಥರ ಕೆಲಸ ಮಾಡಬೇಕು, ತನಗೆ ಬೇಕಾದಂತಹ ಜನಗಳಿಗೆ ಜನಸೇವೆ ಯಾವ ಥರ ಮಾಡಬೇಕು, ಯಾವ ಥರ ರಾಜನೀತಿಯಲ್ಲಿ ಆಗಲಿ ಅವ ಕೂಡ ಯಾವ ಥರ ಬೆಳಿಬೇಕನ್ನುವ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಇದರಲ್ಲಿ ಭಾಗ 1, ಭಾಗ 2 ಅಂತೇಳಿ ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಯಾಕೆ ಆ ಥರ ಮಾಡ್ತಾ ಇದ್ದೀವಿ ಅಂದ್ರೆ, ಯಾರಿಗೂ ಕೂಡ ಈ ಬಿಜಿ ಶೆಡ್ಯೂಲ್ನಲ್ಲಿ, ಈ ಬಿಜಿ ಟೈಮ್ನಾಗ ಯಾರಿಗೂ ಕೂಡ ಟೈಮ್ ಇಲ್ಲ. ಅದಕ್ಕೆ 2 ಅಥವಾ 3 ನಿಮಿಷದ ಒಂದೊಂದು ವಿಡಿಯೋಗಳು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ದೆಲ್ಲ ಸಪೋರ್ಟ್ ಇರಬೇಕು, ನಿಮ್ದೆಲ್ಲ ಪ್ರೋತ್ಸಾಹ ಇರಬೇಕು. ಅದೇ ತರಹ ನೀವು ಆದಷ್ಟು ಕಾರ್ಯಕರ್ತರಿಗೆ ಶೇರ್ ಮಾಡುವಂಥ ಕೆಲಸ ಮಾಡಬೇಕು. ನಾವು ಏನಾದರೂ ಅದರಲ್ಲಿ ತಪ್ಪಿ ಮಾತನಾಡಿದರೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಮತ್ತು ನಿಮ್ಮದು ಏನಾದರೂ ಅಭಿಪ್ರಾಯಗಳಿದ್ದರೆ ನಮ್ಗೆ ವಾಟ್ಸಪ್ ಮುಖಾಂತರ ಅಥವಾ ಈ ವಿಡಿಯೋದ ಕೆಳಗಡೆ ಈ ಪಾಯಿಂಟ್ಗಳನ್ನು ನೋಟ್ ಮಾಡಿ ಅಂತ ಹೇಳಿದ್ರೆ ನಾವು ಮುಂದಿನ ಭಾಗದಲ್ಲಿ ನಾವು ಪಾಯಿಂಟ್ಗಳು ಹಾಕುತ್ತಾ ಬರ್ತೀವಿ, ನಿಮ್ಮ ಹೆಸರು ಕೂಡ ಮೆನ್ಷನ್ ಮಾಡ್ತೀವಿ ಅನ್ನೋದೊಂದು ಹೇಳಿ ಈ ವಿಡಿಯೋವನ್ನು ಇದು ಮಾಡ್ತೀವಿ. ಈ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ ಅಂತ ಹೇಳಿ ಕೇಳ್ತಾ ಇದ್ದೀವಿ. ಧನ್ಯವಾದ.